ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನಿಂದ ನಾನು ನಿಮಗೆ ಹೊಸ ಹೊಸ ಅಪ್ಡೇಟ್ಗಳನ್ನ ನೀಡಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವುದೇ ರೀತಿ ಈಗ ಸುಲಭವಾಗಿ ನಿಮಗೆ ಒಂದು ರೀತಿಲಿ ಮಾಹಿತಿನ ತಿಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ನಿಮಗೆ ಯಾವುದರ ಆನ್ಲೈನ್ ಅಪ್ಲಿಕೇಶನ್ ಏನೋ ಒಂದು ನಿಮ್ಗೆ ಸಡನ್ ಮಾಹಿತಿ ಬೇಕಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನೋಡಿ ನೀವು ನೋಡ್ಕೋಬೋದು ಅಂತ ಹೇಳ್ತಾ, ಇವತ್ತಿನಿಂದ ಹೊಸ ವಿಡಿಯೋಗಳಿಗೋಸ್ಕರ ನೀವು ಹಾಗೆ ಇನ್ನು ಮುಂದೆ ಬರ್ತಾ ಇರುವಂಥ ಹೊಸ ಹೊಸ ರೀತಿಯ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಪ್ಲೀಸ್ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ನಿಮಗೆ ಹಾಗೆ ಚಾನಲ್ ಮುಖಾಂತರ ಅಪ್ಡೇಟ್ಗಳನ್ನ ನೀಡ್ತಾ ಹೋಗ್ತೀವಿ ಅಂತ ಹೇಳ್ತಾ, ಇವತ್ತಿನ ಗೃಹಲಕ್ಷ್ಮಿ ಮಹಿಳೆಯರಿಗೆ ಇನ್ನು ಮುಂದೆ ಎರಡು ಸಾವಿರ ರೂಪಾಯಿ ಬರಲ್ಲ ಅಂತ ಹೇಳಲಾಗ್ತಿದೆ. ಇದು ಶಾಕಿಂಗ್ ನ್ಯೂಸೇನೆ ಅಂತ ಹೇಳ್ಬೋದು. ಎರಡು ಸಾವಿರ ರೂಪಾಯಿ ಯಾರಿಗೆ ಬರಲ್ಲ, ಯಾರಿಗೆ ಬರುತ್ತೆ ಅನ್ನೋ ಕುತೂಹಲಕಾರಿಯಾಗಿ ಒಂದು ವಿಡಿಯೋ ಇದೆ ಇದಾಗಿದೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಈಗ ಆಲ್ರೆಡಿ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಉಪಯೋಗನ ಮಾಡ್ಕೋತಾ ಬಂದಿದ್ದೀರಾ. ಎರಡು ಸಾವಿರ ರೂಪಾಯಿ ದುಡ್ಡನ್ನ ತೊಗೊಳ್ತಾ ಇದ್ದೀರಾ. ಎರಡು ಸಾವಿರ ರೂಪಾಯಿ ದುಡ್ಡನ್ನ ಹೇಗೆ ತೊಗೋತಿದ್ದೀರಾ ಅಂದರೆ, ಮನೆಯಲ್ಲಿ ಮುಖ್ಯ ರೇಷನ್ ಕಾರ್ಡಲ್ಲಿ ಮೊದಲನೇ ಮುಖ್ಯ ಮಹಿಳೆ ಯಾರು ಇರ್ತಾರಲ್ಲ, ಅಥವಾ ನೀವು ಮುಖ್ಯ ಮಹಿಳೆಯಾಗಿ ಅತ್ತೆನ, ಅಥವಾ ನೀವು ಸೊಸೆಯಾಗಿ ನಿಮ್ಮ ಅತ್ತೆ ಮುಖ್ಯ ಮಹಿಳೆ ಆಗಿದ್ದರೆ ಅವ್ರಿಗೆ ಬರ್ತಾಯಿದೆ, ನೀವು ಸೊಸೆಯಾಗಿ ನೀವು ನೆಕ್ಸ್ಟ್ ಇರ್ತೀರ, ಹಾಗಾಗಿ ನಿಮಗೆ ಬರಲ್ಲ. ಇದು ಖಂಡಿತ ನಿಮಗೆ ಗೊತ್ತಿರುವಂಥ ಮಾಹಿತಿಯಾಗಿರುತ್ತೆ. ಈಗ ನೀವು ನಮ್ಮ ಅತ್ತೆನೇ ತೊಗೋತಾರೆ, ನಾವ್ಯಾಕೆ ತೊಗೋಬಾರ್ದು, ನಾವು ಕೂಡ ಗೃಹಲಕ್ಷ್ಮಿ ದುಡ್ಡನ್ನ ತೊಗೋಬೇಕು ಅಂತ ನೀವು ಅನ್ಕೋತೀರ. ಹಾಗಾಗಿ ಹೇಗಿದ್ರು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋಕೆ ಮಾಡ್ತಿದ್ದೀರಾ, ಮಾಡ್ಬೋದು. ಹಾಗಾಗಿ ನಾವು ಕೂಡ ಹೊಸ ರೇಷನ್ ಕಾರ್ಡನ್ನ ಅಪ್ಲೈ ಮಾಡೋಣ, ಹಾಗೆ ನಾವು ಮತ್ತೆ ದುಡ್ಡನ್ನು ಪಡ್ಕೊಳ್ಳೋಣ, ಎರಡು ಸಾವಿರ ರೂಪಾಯಿ ದುಡ್ಡನ್ನ ಸರ್ಕಾರ ಕೊಡ್ತಾಯಿದೆ ಅಂತ ನೀವು ಅನ್ಕೋತೀರ. ಹಾಗಾಗಿ ನೀವು ಅಪ್ಲೈ ಕೂಡ ಮಾಡ್ತೀರಾ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ದುಡ್ಡಿಗೋಸ್ಕರ. ಆಗ ಮಾಡಿದಾಗ ಏನಾಗುತ್ತೆ ಅಂದರೆ, ಇವಾಗ ನಿಮ್ಮ ಅತ್ತೆಗೆ ಬರ್ತಿರುತ್ತಲ್ಲ ಎರಡು ಸಾವಿರ ರೂಪಾಯಿ ದುಡ್ಡು, ಅದು ಕೂಡ ಬರಲ್ಲ. ಯಾಕಂದರೆ ಹೇಳ್ತೀನಿ ಕೇಳಿ, ಇವಾಗ ನೀವು ಐದು ಮಂದಿ ಸದಸ್ಯರು ಇರ್ತೀರ ಮನೇಲಿ, ಮುಖ್ಯ ನಿಮ್ಮ ಅತ್ತೆ ಇರ್ತೀರ, ಅವ್ರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರ್ತಿರುತ್ತೆ. ಈಗ ನೆಕ್ಸ್ಟ್ ನಿಮ್ಗೆ ಯಾಕೆ ಬರಲ್ಲ ಏನಂದರೆ, ಆವಾಗ ನಿಮ್ಮದೆಲ್ಲವನ್ನು ಸರ್ಟಿ ಸರ್ಕ್ಯುಲೇಟ್ ಮಾಡ್ತಾರೆ. ನಿಮ್ಮ ಆದಾಯ ಎಷ್ಟು, ನೀವು ಯಾಕೆ ತೊಗೋತಿದ್ದೀರಾ, ನಿಮ್ಮ ಮನೇಲಿ ಎಷ್ಟು ಜನ ನೀವು, ನಿಮ್ಗೆ ಇವಾಗ ಯಾಕೆ ರೇಷನ್ ಕಾರ್ಡ್ ಬೇಕಾಗಿದೆ ಎಲ್ಲನೂ ಕೂಡ ಆಧಾರ್ ಲಿಂಕ್ ಆಗುತ್ತೆ. ಆವಾಗ ಆಧಾರ್ ಲಿಂಕ್ ಆದಾಗ ಮನೆ ಸದಸ್ಯರು ಹಾಗೆ ನಿಮ್ಮ ಮನೆ ಅಡ್ರೆಸ್ ಏನಿರುತ್ತಲ್ಲ ಆ ಅಡ್ರೆಸ್ಗೆ ಮನೆಯ ಸದಸ್ಯರಿಗೆ ಮಾತ್ರನೇ ಸೀಮಿತವಾಗಿರುತ್ತೆ. ಇವಾಗ ನಿಮ್ಮ ಮನೆ ಅಡ್ರೆಸ್ಸು ಬೆಳಗಾವಿ ಅಂದ್ಕೊಳ್ಳಿ, ಬೆಳಗಾವಿಲಿ ಅತ್ತೆಯವರು ನಿಮ್ಮ ಮನೆಯಲ್ಲಿ ನಿಮ್ಮ ಅಡ್ರೆಸ್ಸಲ್ಲಿ ಬೆಳಗಾವಿ ಅಂತ ನಿಮ್ಮ ಅತ್ತೆಯವರು ತೊಗೋತಿರ್ತಾರೆ. ಅವರ ಮಗನ ಹೆಂಡತಿಯಾಗಿ ನೀವು ತೊಗೊಳಕ್ಕಂತ ಟ್ರೈ ಮಾಡಿದರೆ ಮನೆಯಲ್ಲಿ ಮುಖ್ಯ ಸದಸ್ಯರು ಯಾರು ಇರ್ತಾರಲ್ಲ ಅವ್ರಿಗೆ ಮಾತ್ರ ಕೊಡ್ತೀವಿ ಅಂತ ಹೇಳಿಬಿಡ್ತಾರೆ. ಹೀಗಾಗಿ ನೀವೇನೇ ಅಪ್ಲೈ ಮಾಡಿದರೂ ಕೂಡ ನಿಮಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರಲ್ಲ. ಹೀಗಾಗಿ ಹೊಸ ರೇಷನ್ ಕಾರ್ಡನ್ನ ಅಪ್ಲೈ ಮಾಡಿ ನೀವು ನಿಮ್ಮ ಅತ್ತೆಯವ್ರಿಗೂ ಬರೋ ಆದಾಯನ ತಪ್ಸೋಕ್ಕೆ ಹೋಗಬೇಡಿ. ಸುಮ್ಮನೆ ಎರಡು ಸಾವಿರ ರೂಪಾಯಿ ದುಡ್ಡು ನಿಮ್ಮ ಅತ್ತೆಯವ್ರಿಗೆ ಬರ್ತಾಯಿದ್ರೆ ಸರ್ಕಾರ ಕೊಡ್ತಾ ಇದೆ ಅಂದಮೇಲೆ ನೀವು ತೊಗೊಳ್ಳೋದು ಬೆಸ್ಟು. ನಿಮಗೂ ಬೇಕು ಅಂತ ದುರಾಸೆ ಪಡೋದ್ರಿಂದ ನಿಮ್ಗೆ ಎರಡು ಸಾವಿರ ರೂಪಾಯಿ ದುಡ್ಡು ಬರಲ್ಲ. ಹೀಗಾಗಿ ಹೊಸ ಮಾಹಿತಿಗಳಿಗೋಸ್ಕರ ನಮ್ಮ ಚಾನಲ್ನ ಸದಾ ಅಪ್ಡೇಟ್ ಮಾಡ್ತಾಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ ಹೊಸ ಮಾಹಿತಿಗೋಸ್ಕರಕ್ಕೋಸ್ಕರ ಕಮೆಂಟ್ ಮಾಡಿ. ಈ ವಿಡಿಯೋ ತುಂಬಾ ನಿಮಗೆ ಇಷ್ಟ ಆಗಿದೆ ಅಂತ ನಾವು ಅಂದ್ಕೊಳ್ತೀವಿ. ಹಾಗೆ ಗೃಹಲಕ್ಷ್ಮಿ ಮುಂದಿನ ಹೊಸ ಹೊಸ ಯೋಜನೆಗಳು, ಹಾಗೆ ಸರ್ಕಾರ ಗೃಹಲಕ್ಷ್ಮಿಯಲ್ಲಿ ಬದಲಾವಣೆ ಏನೇನು ಮಾಡುತ್ತೆ, ಹಾಗೆ ಗೃಹಲಕ್ಷ್ಮಿ ಜೊತೆ ಮತ್ತೇನಾದರೂ ನಿಮಗೆ ದುಡ್ಡು ಸ್ಕೀಮು ಏನಾದರೂ ಇದ್ದರೆ ನಾವು ಡೈಲಿ ಅಪ್ಡೇಟ್ಗೋಸ್ಕರ ನಿಮಗೋಸ್ಕರನೇ ಮಾಡ್ತಾ ಇರ್ತೀವಿ. ಹಾಗೆ ನಮ್ಮ ಚಾನಲ್ನ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.